ಗೌರಿಬಿದನೂರಿನಲ್ಲಿ ಈ ದಿನ ನಮ್ಮ ವಿರೋಧ ಪಕ್ಷ ಅನ್ನೋದೇ ಸತ್ತೋಗ್ಬಿಟ್ಟಿದೆ. ಸಾರ್ವಜನಿಕರ ಸಮಸ್ಯೆಗಳಿಗೆ, ಏಳಿಗೆಗೆ ಯಾವೊಬ್ಬವನು ಬಾಯಿ ಬಿಡಲ್ಲ. ಏನಿದ್ರು ಮಾತಾಡ್ಬೇಕಾದ್ರೆ ಬರೀ ಸ- ಕೆಲವು ಸಂಘಟನೆಗಳು ಮತ್ತೆ ಕೆಲವು ಮಾಧ್ಯಮದವರು, ಅವರು ಬಿಟ್ರೆ ಇನ್ಯಾರು ಬಾಯಿ ಬಿಡೋದೇ ಇಲ್ಲ. ಈ ರೈತರು, ಸಾರ್ವಜನಿಕರು ಇಷ್ಟು ಬಾಧೆ ಬೀಳ್ತಾ ಇದ್ದಾರೆ ನೋಡಿ. ಆ ಕಡೆ ಈ ಕಡೆ ಇಷ್ಟು ಎರಡು ನಿಮಿಷಕ್ಕೆ ಇಷ್ಟು ಟ್ರಾಫಿಕ್ ಜಾಮ್ ಆಗಿದೆ. ಯಾವೊಬ್ಬ ಜ- ಜನಪ್ರತಿನಿಧಿಯು ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ರಸ್ತೆ ಅಭಿವೃದ್ಧಿ ಆದರೆ ದೇಶಾಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವ್ರ ಪಕ್ಷ ಇರುವಾಗ ಇವ್ರ ಪಕ್ಷದ ಮೇಲೆ ಮೇಲೆ ಕಟ್ತಾರೆ, ಇವ್ರ ಪಕ್ಷ ಇರುವಾಗ ಅವ್ರ ಪಕ್ಷದ ಮೇಲೆ ಆ, ಎತ್ಕಟ್ತಾರೆ. ಅಷ್ಟು ಬಿಟ್ಟು ಗೌರಿಬಿದನೂರು ತಾಲೂಕಿನ ಏಳಿಗೆಯ ಬಗ್ಗೆ ಯಾರಿಗೂ ಆ, ಒಂದು ಆಶ್ವಾಸನೆ, ಅವಗಾಹನೆ ಇಲ್ಲ. ಇವತ್ತು ನಲವತ್ತಡಿ ಹೊಡಿ ಅಂತ ಹೇಳ್ಬಿಟ್ಟು ಹೋದ ಇದರಲ್ಲಿ ಅವ್ರು ಮಾಡಿದ್ರು ನೋಡಿ. ತಿರ್ಗಿ ಅವರೇ ಹೋಗಿ ಇವತ್ತು ಐವತ್ತಡಿ ಹೊಡಿಬೇಕು ಅಂತ ಹೇಳ್ಬಿಟ್ಟು ಈ ಬಿ ಎಚ್ ರೋಡ್ಗೆ ಇದ್ ಮಾಡಿದ್ದಾರೆ. ಈಗ ಕಟ್ಟಿರೋ ಮಾಲೀಕರು ಏನಾಗ್ಬೇಕು? ಎರಡು ಎರಡು ಮೂರ್ ಮೂರು ಬಿಲ್ಡಿಂಗ್ ಕಟ್ಟಿದ್ದಾರೆ. ಆವತ್ತು ಐವತ್ತಡಿ ಹೊಡೆದ್ಬಿಟ್ಟಿದ್ರೆ ಬಿ ಎಚ್ ರೋಡ್ ಅವಶ್ಯಕತೆ ಇರಲಿಲ್ಲ, ಸಾರ್ವಜನಿಕರಿಗೆ ಎಷ್ಟು ಅನುಕೂಲ ಆಗ್ತಾ ಇತ್ತು. ಈಗ ಅದೇ ರೀತಿ ಮಧುಗಿರಿ ರಸ್ತೆ ಆಗ್ತಾ ಇದೆ. ಇದನ್ನು ತಪ್ಪಿಸಬೇಕಾದ್ರೆ ಅಧಿಕಾರಿಗಳು ಜಡತ್ವ ಬಿಟ್ಟು ಕಾನೂನು ಏನಿದೆ, ಕಾನೂನು ಪ್ರಕಾರ ಅವ್ರಿಗೆ ಏನಿದೆ ಅದ್ರ ಪ್ರಕಾರ ರೋಡ್ ತೆಗಿಸ್ಬಿಟ್ರೆ ಈ ಮಾಲೀಕರಿಗೂ ತೊಂದರೆ ಆಗಲ್ಲ, ಸಾರ್ವಜನಿಕರಿಗೂ ತೊಂದರೆ ಆಗಲ್ಲ, ಈ ನಗರನೂ ಉ- ಉದ್ಧಾರ ಆಗುತ್ತೆ, ನಗರನೂ ಬೆಳೆಯುತ್ತೆ. ಅದಕ್ಕೆ ಅಧಿಕಾರಿಗಳು ಯಾವ ರಾಜಕೀಯ ವ್ಯಕ್ತಿಗಳ ಮಾತುಗಳಿಗೆ ಒಪ್ಪದೆ ದಯವಿಟ್ಟು ಕಾನೂನಿನ ಏನಿದೆ ಕಾನೂನು ಪ್ರಕಾರ ರಸ್ತೆ ಅಗಲೀಕರಣ ಮಾಡಿ ಸಾರ್ವಜನಿಕರ ಮತ್ತು ಗೌರಿಬಿದನೂರು ತಾಲೂಕಿನ ಜನರ ಏಳಿಗೆಗೆ ಆ, ಒತ್ತು ನೀಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಬೇಕು, ನ್ಯಾಯ ಬೇಕು.
ಯಾವ ಒಂದು ಟೈಮ್ ಹೇಳ್ಬೇಕಾಗುತ್ತೆ ನಮ್ಗೆ.
ರಸ್ತೆ ಆಗ್ಲೇಬೇಕು, ರಸ್ತೆ ಆಗ್ಲೇಬೇಕು.
ಬೇಕೇ ಬೇಕು, ಎಲ್ಲವರೆಗೂ ಹೋರಾಟ.